ಹ್ಞೂ
ಸೆಕ್ಸೇಷನ್ ಹಾಕಿದೆ ಅಂತ ಕರೆಕ್ಟಾಗಿ ಹಿಡಿ. ಇಲ್ಲಿ ಹೇಳೋದೊಂದು ಮಾಡೋದೊಂದಲ್ಲ. ನೋಡಿ ಬಾಟಮ್ ನೋಡಿ, ಮಿಲ್ಕಿಂಗ್ ಹೈಯೆಸ್ಟ್ ಮಿಲ್ಕಿಂಗ್ ಅಂತ ಹೇಳಿದ್ದೆ.
ಹ್ಞೂ ಓಕೆ.
ನೋಡಿ ಹೆಂಗೆ ಮಾಡಿದೆ
ಸೂಪರ್ ಸರ್.
ನೋಡಿ. ಎ ಬಿ ಎಸ್ ಅರ್ಮಡ ಕರು ಇದು.
ಅರಮಡ.
ಹಾ, ಹಸು ಬಂದು ಸ್ಟ್ರೈಕರು, ಅರ್ಮಡ ಕರು ನೋಡಿ ಹೆಂಗ್ ಬಂದಿದೆ ಕರು ಸೈಜ್ ನೋಡಿ.
ಓಕೆ. ಸ್ಟ್ರೈಕರ್. ಹಾಂ.
ಅದಕ್ಕೆ ಸೆಕ್ಸೆಡ್ ಸೆಮೆನ್ ಹಾಕೋದು ಅಂತ ಹೇಳೋದು. ನಾರ್ಮಲ್ ಹಸುಗಳು ಬೇಕಂದ್ರೆ ಅಂತ ಇಂಥವ್ರ ಹತ್ರ ಹೋಗ್ಬಿಡಿ.
ಹ್ಞೂ.
ಬಹಳ ಜನ ವಿಡಿಯೋದಲ್ಲಿ ಆ ಥರ ಆ ಥರ ಹೇಳ್ತಿದ್ದೆ. ಬಟ್ ನಮ್ಮಲ್ಲಿ ನೂರಾರು ಹಸುಗಳು, ಸಾವಿರಾರು ಹಸುಗಳು ಯಾಕೆ ಸೇಲ್ ಆಗ್ತಾವ ಅಂದ್ರೆ ಇದೆ. ಇದು ರೆಡಿ ಆಗೋದು ಕೊಳ್ಳಿಲ್ಲ, ಕರು ಹಾಕಿ ಕೊಡ್ತೀನಿ ಅಂತ ಹೇಳಿದೆ.
ಎಸ್ ಎಸ್ ಹಾಂ sir.
ನೋಡಿ ಕರು ಹಾಕಿದೆ, ಸೆಕ್ಸೆಡ್ ಸೆಮನ್ ಅಂತ ಹೇಳಿದ್ದೆ. Striker blood Line check ಮಾಡ್ಕೊಳ್ಳಿ.
Yes sir. ಓಕೆ.
ಇದು ನೋಡಿ ಅರ್ಮಡ ಕರು. ಈ ಕರುನೇ ಹೆಚ್ಚು ಕಡಿಮೆ ಎಂಬತ್ತು ಸಾವಿರ ತಗೊಳಕ್ ಕೇಳಿದ್ರು ಬೆಳಗ್ಗೆ.
Yes sir. Okay sir.
ಕರು ಹಾಕ್ತಲ್ಲ, ಎಂಬತ್ತು ಸಾವಿರ ಕೋಟಿ ತಗೊಳತ್ತೆ ಅಂತದ್ದು.
ಹೌದು ಸರ್.
ಬ್ರೀಡ್ ಬಗ್ಗೆ ಗೊತ್ತಿಲ್ವಾ ಅಂದ್ರೆ ಸೈಲೆಂಟ್ ಮಾಡಿ. ಬ್ರೀಡ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಯಾರು ಮಾತಾಡಬಾರ್ದು. ಮೂರ್ಖರಿಗೆ Nisarga dairy farm ಅಲ್ಲ, ಮೂರ್ಖರಿಗೆ ಈ ಜಗ್ಲಿ ಮೇಲೆ ಕೂತವ್ರಿಗೆ ಅಲ್ಲ.
ಹೌದು.
ನೋಡಿ ಇದು ಕರು ಸಾಕಿದ್ರೆ ಮೊನ್ನೆ ನಾನು ಹೋಗಿದ್ದೆ ಹಾಸನದಲ್ಲಿ, ನಡೆ ಮಗಳೇ, ಹಾಸನದಲ್ಲಿ ನಡೆ ಮಗಳೇ, ಹಾಸನದಲ್ಲಿ ಹತ್ತು ತಿಂಗಳು ಕರು.
ಹ್ಞೂ.
ಯಾರೋ ಕಾಮೆಂಟ್ ಅಲ್ಲಿ ಹೇಳ್ತಾರೆ ಎರಡು ವರ್ಷದ್ದು ಅಂತ. ಎರಡು ವರ್ಷದ್ದು ನಮ್ಮ ಹತ್ರ ಕರು ಹಾಕಿರತ್ತೆ, ಇನ್ನು ಹಲ್ ಮಾಡಿರಲ್ಲ ಪಟ್ಟೆ ಕರು ಹಾಕಿರತ್ತೆ.
ಡೆಫಿನೆಟ್ಲಿ.
ಈ ಮಂಗಗಳಿಗೆ ಏನ್ ಹೇಳ್ತೀರಾ? ನೋಡಿ ಕರು ಹೆಂಗಿದೆ, ಹಸು ಹೆಂಗಿದೆ. ನಾನು ಹೇಳಿದ್ದೆ ಇನ್ನು ಎಂಟು ದಿನ ಟೈಮ್ ತಗೋಬೇಕಿತ್ತು ಆಕ್ಚುಲಿ ಹೇಳ್ಬೇಕಂದ್ರೆ. ನೋಡಿ ಇಲ್ಲಿ ಬಾಟಮ್ ಹೆಂಗ್ ಮಾಡಿದೆ, ಹಾಲು ಕರಿತೀವಿ ಈಗ. ರೆಕಾರ್ಡ್ ಮಾಡೋ ಹಸು ಅಂತ ಹೇಳಿದ್ದೆ, ಆಲ್ರೆಡಿ ಸೇಲ್ ಆಗ್ಬಿಟ್ಟಿದೆ ಇದೀಗ, ಸೇಲ್ ಆಗಿದೆ.
ಹೌದು. ಸೇಲ್ ಆಗಿದೆ ಸರ್. ಹಾಂ ಸರ್.
ನೋಡಿ ನೋಡಿ ಬಾಟಮ್ ತೋರಿಸಿ, ಈ ಕಡೆ ಬರ್ರಿ. ನೋಡಿ ಇಲ್ಲಿ ನೋಡಿ ಬಾಟಮ್ ನೋಡಿ, ಹಾಲಿನ ನರ ನೋಡಿ ಹೇಗಿದೆ ನೋಡಿ ಹಸು.
Wow sir. Definitely sir.
ಹಸು ಕ್ವಾಲಿಟಿ ಬ್ರೀಡ್ ನಾನು ಹೇಳ್ತಿದ್ದೀನಿ ಹೇಗೆ ಗೊತ್ತಾ, ಹೇಳೋದೊಂದು ಮಾಡೋದೊಂದಲ್ಲ. ಇಲ್ಲಿ ಹುಚ್ಚರು ಸಂತೆ ಅಲ್ಲ, ಇಲ್ಲಿ ಯಾವ್ದು ಮಾಡ್ಬಿಟ್ಟು ಸೆಮೆನ್ ಕೊಟ್ಬಿಟ್ಟು ಇಂಜೆಕ್ಷನ್ ಮಾಡ್ತಾರಲ್ಲ ಯಾರೋ ಹುಚ್ಚರು, ಹಂಗಲ್ಲ.
ಹೌದು.
ಇವರಿಗೆಲ್ಲ ಈ ಬ್ರೀಡ್ ಸಾಕ್ಬೇಕು ಅಂದ್ರೆ ಯೋಗ್ಯತೆ ಬೇಕು ಗೊತ್ತಾ?
Yes sir.
ಯಾರು ಮಾಡಕ್ಕಲ್ಲ.
Definitely sir.
ನೋಡಿ ನಮ್ಮ ಹತ್ರ ಎಷ್ಟು ಜನ ರೈತರಿದ್ದಾರೆ, ಬಂದ್ ಸರ್ ಕರು ಹಾಕ್ತಲ್ಲ, ಪಟ್ಟ ದುಡ್ಡು ಹಾಕಿದ್ರೆ ಹಾಕಿ ಕಳಿಸ್ತಾ ಇದೀವಿ ಹಸು.
ಬಟ್ ಇದು ತುಂಬ ಜನ ಕೇಳಿದ್ರಲ್ಲ ಸರ್, ನಾವೇ ಕೊಟ್ಟಿಲ್ವಲ್ಲ.
ಕೇಳಿದ್ರು ಅಲ್ಲ, ಎಕ್ಸ್ಪೀರಿಯನ್ಸ್ ಪರ್ಸನ್ ಕೊಡ್ಬೇಕು ಮೇಡಮ್.
Yes sir.
Experience ಅಂತ ಇಂಥವ್ರಿಗೆ ಕೊಟ್ಟು ಹಸು ಏನ್ ಮಾಡ್ತೀರಾ? ಮಾಹಿತಿ ಇದ್ದವರಿಗೆ, ಹಸು ಬಗ್ಗೆ ನಾಲೆಜ್ ಇದ್ದವರಿಗೆ, ಮತ್ತೆ ದೊಡ್ಡ ರಾಸುಗಳನ್ನ ಸಾಕ್ದವ್ರಿಗೆ ಕೊಡ್ಬೇಕು. ಏನೋ ಒಂದ್ ಲಕ್ಷ ಸಿಗುತ್ತೆ, ಎರಡು ಲಕ್ಷ ಸಿಗುತ್ತೆ ಅಂತ ಕೊಡೋದಲ್ಲ.
Yes sir.
ಅಂದ್ರೆ ಇನ್ನೊಂದೇನಂದ್ರೆ ಬಹಳ ಜನ ಹೇಳ್ತಾ ಇರ್ತಾರೆ ಹಸುಗಳು ಅಷ್ಟು ಇಟ್ಟು ಇಷ್ಟು ಇಟ್ಟು ಅಂತ.
ಎಷ್ಟು ಪ್ರೈಸ್ ಅಂತ ಕೇಳ್ತಾ ಇದ್ದಾರೆ ಸರ್?
ಇದು ಐದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಸೇಲ್ ಆಗಿದೆ.
Yes sir, definitely sir.
ಚಿತ್ರದುರ್ಗದ ಚಿತ್ರದುರ್ಗಕ್ಕೆ ಸೇಲ್ ಆಗಿದೆ ಐದು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ.
Yes sir.
ನೋಡಿ ಹಿಂಗಿದೆ ಬ್ರೀಡ್ ನೋಡಿ. ಕಾಂಪಿಟೇಷನ್ ಬಿಡುವಂತ ಹಸು ನೆಕ್ಸ್ಟ್ ಬನ್ನಿ ದಸರಾಕ್ಕೆ ಇದು ಕಾಂಪಿಟೇಷನ್ ಬಿಡ್ತೀನಿ ಇದು. ಅದ್ ನೋಡಿ ಕರು ನೋಡಿ ಇದು ಹೆಂಗಿದೆ, ಕರು ನೋಡಿ ಹೆಂಗಿದೆ ನೋಡಿ, ಕರು ನೋಡಿ.
Yes sir.
ಟೆಂತ್ ಜನರೇಷನ್ ಕರು, ಸೆಕ್ಸುವಲ್ ಸೆಮೆನ್ ಅಂತ ಹೇಳಿದ್ದೆ. ಯಾರೋ ಜನ ವಿಡಿಯೋದಲ್ಲಿ ಹೌದು ಅಲ್ವೋ ಹಂಗೆ ಹಿಂಗೆ ಅಂತ ಇದ್ರಲ್ಲ, ಅದಕ್ಕೆ ಇಟ್ಕೊಂಡೆ ಪೆಂಡಿಂಗ್. ನೋಡಿ ಹೆಂಗಿದೆ ಕರು.
Yes sir.
ಹಾ, ಸೆಕ್ಸುವಲ್ ಸೆಮೆನ್ ಕರು ನೋಡಿ.
Sexed semen ಅಂತ ಹೇಳಿದ್ದಕ್ಕೆ ಪ್ರೂವ್ ಆಯಿತು. ಸೆಕ್ಸೆಡ್ ಸೆಮೆನ್ ಅಂತ, ಸೆಕ್ಸೆಡ್ ಸೆಮೆನ್ ಅಂತ ಪ್ರೂವ್ ಆಯಿತು.
ಥೋಡಾ ಉಠಾಸ್ಕೋ, ಥೋಡಾ ಉಠಾಸ್ಕೋ ನೋಡಿ ನೋಡಿ ಕರು ನೋಡಿ ಹೇಗಿದೆ. ಹುಚ್ಚರಿಗೆ ಏನು ಹೇಳಕ್ಕಾಗಲ್ಲ. ನೋಡಿ ಕರು ಸೈಜ್ ನೋಡಿ. ಐಸಾ ಉಠಾ ಅಂದರ್ ಪಕಡಿ ಉಠಾ, ಪೇರ್ ಪಕಡಿ ಉಠಾ.
Good quality.
ಹಾಂ ನೋಡಿ, ಈಗ ಹಾಕಿರೋ ಕರು ನೋಡಿ ಹೇಗಿದೆ. ಅವನಿಗೆ ಎತ್ತಕ್ಕಾಗ್ತಾ ಇಲ್ಲ ಕರು, ಆ ಸೈಜ್ ಇದೆ. ಯಾರೋ ನೋಡಿ ಗಂಡು ಕರು ಅಂತ ಹೇಳ್ತೀವಿ.
ಆಕಾಶ್
ಸ್ನೇಹಿತರೆ, ಏನಂದ್ರೆ ಹಸುಗಳನ್ನ ತಗೊಳ್ಳೋದಷ್ಟೇ ಅಲ್ಲ, ಇಲ್ಲಿ ನಮ್ಮಲ್ಲಿ ಬ್ರೀಡಿಂಗ್ ಕೆಲಸ ಮಾಡ್ತೀವಿ. ನೋಡಿ, ಈ ಕರು ಬಂತು, ಹಸು ತಗೊಂಡ್ರು, ಇದೇ ರೀತಿ ಕರು, ಇಷ್ಟೇ ದೊಡ್ಡ ಕರು ಹಸು ತಗೋಬೇಕಂತೇನಿಲ್ಲ, ಮಿನಿಮಮ್ ಸೈಜಿಂದ ಹಸುಗಳು ಇರ್ತವೆ. ಬಟ್ ಈ ರೀತಿ ಸೆಮೆನ್ ಬಂದಾಗ, ಈ ರೀತಿ ಕರು ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಕಾಮೆಂಟ್ ಕಳಿಸಿ ಸ್ನೇಹಿತರೆ. ನಿನ್ನೆ ಹೇಳಿದ್ವಿ, ನಿನ್ನೆ ಮಾಡಿದ್ದೆ.
ಎಸ್ ಇದೆ ಎಸ್ ಇದೆ ಸರ್.
ಸೊ ಎಲ್ಲರಿಗೂ ಎಲ್ಲರೂ ಹೇಳಿದ್ರು, ಎಲ್ಲರೂ ಮಾಡಿದ್ರು, ಇಲ್ಲ ಹಸುಗಳ ಬಗ್ಗೆ ತೋರಿಸ್ರಿ ಅಂತ ಹೇಳಿ ನಾನು ಹೇಳಿದ್ದೆ. ಬರಲಿ, ಕರು ಹಾಕಲಿ, ತೋರಿಸ್ತೀನಿ ಅಂತ ಹೇಳಿದ್ದೆ. ನೋಡಿ ಹೇಗಿದೆ ಸ್ನೇಹಿತರೆ. ಏನು ಹೇಳ್ತೀರಿ ಇದಕ್ಕೆ? ಹೇಳಿದ ಮಾತು ಆಡಿದ್ದು ಸರಿ ಇದೆ. Nisarga dairy farm ನೋಡಿ ಬಾಟಮ್ ಹೆಂಗ್ ಮಾಡಿದೆ. ಸುಮ್ಮನೆ ಈಗ ನಿನ್ನೆ ತಗ ಮೊನ್ನೆ ತಗ ಬಾಟಮೇ ಇರಲಿಲ್ಲ ಇದು. ಬೆಲೆ ಕಟ್ಟೆಗೆ ಹಿಂದೆ ಮುಂದೆ ಮಾಡ್ತಾರೆ ನೋಡಿ, ಬಾಟಮ್ ಬಂದ್ಬಿಡ್ತು, ಬೆಲೆ ಕಟ್ಟೆ ಹಿಂದೆ ಮುಂದೆ ನೋಡಿ ಹೆಂಗಿದೆ ಸೈಜ್. ಸೊ ಹಾಗಾಗಿ ಬ್ರೀಡಲ್ಲಿ ಕೆಲಸ ಮಾಡಿ ಸ್ನೇಹಿತರೆ.
ಸಖತ್ ಸರ್.
ನೋಡಿ, ನಾನು ಹೇಳ್ತೀನಿ ಅಂತ ಬೇಜಾರಾಗ್ಬೇಡಿ. ಹತ್ತು ಹಸು ಸಾಕೋದಕ್ಕಿಂತ ಐದು ಸಾಕಿ, ಐದು ಸಾಕೋದ್ರಲ್ಲಿ ಮೂರು ಸಾಕಿ. ಬ್ರೀಡಿಂಗ್ ಬ್ರೀಡಿಂಗಲ್ಲೇ ನಿಮ್ಗೆ ದುಡ್ಡು ಕೊಡೋದು. ಈ ರೀತಿ ಕರುಗಳು ಬಂದಾಗ ಅವತ್ತು ಆ ಲೇಡೀಸ್ ಹತ್ರ ಹೋದಾಗ ಎಷ್ಟು ಶ್ರಮ ಪಟ್ಟು ಹತ್ತು ತಿಂಗಳಿಗೆ ಆ ರೀತಿ ತೊಗೊಂಬಂದಿದೆ. ಯಾರೋ ಮೂರ್ಖ ಹೇಳ್ತಾನೆ ಎರಡು ವರ್ಷದ ಕರು ಅಂತ, ಅವನಿಗೇನು ಗೊತ್ತು ಮುಂದ್ಗಡೆ. ಅದಕ್ಕೆ ಹೇಳಿದೆ ಕೆರೆಗೋಡನ ಕೊಪ್ಪಳು ಹಾಸನ, ಅದು ಬಂದು ಹೋಗಿ ನೋಡ್ಕೊಂಡ್ಲಿ. ಇಲ್ಲಿ ಬರೇ ಹೇಳೋದು ತಟ್ಟು ತೊಳ ಪಳ ಬೆಣ್ಣೆ ಮೇಲೆ ಬಟ್ಟು, ಆ ಬಟ್ಟು ಈ ಬಟ್ಟು ಅಲ್ಲ, ಇರ್ಬೇಕು ಬ್ರೀಡ್ ಇದು. ಬಟ್ಟಿದ್ರೆ ದುಡ್ಡು ಬರಲ್ಲ, ಬಟ್ಟಿದ್ರೆ ಹಣೆ ಮೇಲೆ ಬಟ್ಟು, ಕಲೆ ಕಟ್ಟು, ಕಾಲು ಮೈ ಕಟ್ಟು ಅಲ್ಲ, ಹಿಂಗಿರ್ಬೇಕು ಬ್ರೀಡು. ಬ್ರೀಡಲ್ಲಿ ಇಪ್ಪತ್ತೇಳು ವರ್ಷ ಹಸು ಕೊಟ್ಟಿದೀವಿ. ಇವತ್ತಿಗೂ ನಾವು ಹೆಸರು ಮಾಡಿ Nisarga dairy farm ನಿಂತಿದೆ. ಯಾವ ತಾಕತ್ತಿದೆ ಬರೀ ಚಾಲೆಂಜ್ ಮಾಡಿ Nisarga dairy farm ಬಗ್ಗೆ ಕರ್ನಾಟಕದಲ್ಲಿ.
ಡೆಫಿನೆಟ್ಲಿ. ಓ ಬಚ್ಚಡಿ ಕೋಠ ಬಚ್ಚಡಿ ಕೋಠ.
ಆದ್ರೂ ಏನ್ ಗೊತ್ತಾ, ಈ ಪ್ರೀತಿಯಿಂದ ನಾವು ನಡ್ಕೊಂತಾ ಇದೀವಿ, ಜನರ ಜೊತೆಗೆ ಸೇರ್ಕೊಡ್ತೀವಿ, ಪ್ರತಿಯೊಂದು ಎಲ್ಲರಿಗೂ ನಡ್ಸ್ಕೊಂತೀವಿ. ಬಟ್ ಅದರಲ್ಲಿ ಕೆಲವು ದಳ್ಳಾಳಿಗಳು ಇರ್ತಾರೆ. ಆ ದಳ್ಳಾಳಿಗಳಿಗೆ ಹೊಡೆತ ಬಿದ್ದಿರೋದಕ್ಕೆ ನಮ್ಮ ಮೇಲೆ ಉರಿತಾ ಇದಾರೆ ಇವತ್ತು.
Yes sir.
ನೋಡಿ, ಈ ರೀತಿ ಬ್ರೀಡನ್ನ ಮೇಡಮ್ ಪಂಜಾಬಿಂದ ತಗೊಂಬಂದು ಇಲ್ಲಿಂದ ಸಾಕೋದು ಒಂದು ಕಲೆ ಅಲ್ವಾ?
ಚಾಲೆಂಜ್ ಇಲ್ಲ ಅಂದರೆ ನಾವು ಮುಂದಕ್ಕೆ ಹೆಂಗೆ ಹೋಗೋದು?
ಇನ್ನು ಎರಡು ತಿಂಗಳು ಟೈಮ್ ಇತ್ತಿದ್ದು ಹೇಳಿದ್ಮಲ್ಲ, ಹಸು ಬಂದಾಗ ಹೇಳಿದ್ದು ಎರಡು ತಿಂಗಳು ಟೈಮ್ ಇದೆ ಅಂತ.
ಓಕೆ, ಹೌದು sir.
ಎರಡು ತಿಂಗಳು ಡೇಟ್ ನೋಡ್ಕೊಳ್ಳಿ, ಕರೆಕ್ಟಾಗಿ ಕರು ಹಾಕ್ತು.
Okay sir. Yes sir.
Quality ನೋಡ, ಸೈಜ್ ಕೈಸಾ है देखो, ಸೈಜ್ ಛೋಟಾ ಹೈ. ಹಾ, तो ಮೊಬೈಲ್ ದೇಖ್, ಸೈಜ್ ದಿಖಾತದ ನೋಡಿ.
Yes,
ಅಂತವ್ರಿಗೆ ಹೇಳೋರಿಗೆ ಮುಖದ ಮೇಲೆ ಹೊಡೆಯಂಗಾಯ್ತು ಇವತ್ತು. ನೋಡಿ ಹೆಂಗಿದೆ ಕರು, ಹೆಂಗಿದೆ, ಎತ್ತಕ್ಕಾಗ್ತಲ್ಲ ಕರು. ಸ್ನೇಹಿತರೆ, ತಾಯಿ ತಾಯಿ ಆದಂಗ ಆಗತ್ತೆ ಕರು ಇದು. ಸೊ ನೋಡಿ ಕ್ವಾಲಿಟಿ ಹಸು, ಬ್ರೀಡು ಬಹಳ ಚೆನ್ನಾಗಿದೆ.
definitely sir. Thank you very much.
ಹ್ಮ್ ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದ್ರೆ, ನಾಲ್ಕು ಸಾಕೋ ಜಲ್ದಿ ಎರಡು ಸಾಕಿ.
ಯಾರೋ ಸೂಪರ್.
ಮತ್ತೆ ಎಸ್ಪೆಷಲಿ ಮಂಡ್ಯದಲ್ಲಿ ಕೆಲವೊಂದು ಎರಡು ಮೂರು ಜನ ಇದ್ದಾರೆ.
ಹೌದು ಸರ್.
ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಯಾವ್ದು ಹಸು ತಗೊಂಬಂದು ಇಂಜೆಕ್ಷನ್ ಕೊಟ್ಟು ಬಾಟಮ್ ದಪ್ಪ ಮಾಡಿಬಿಟ್ಟು, ನಮ್ಮಲ್ಲಲ್ಲ ನೋಡಿ, ನಮ್ಮಲ್ಲಿ ಹಿಂಗ್ ಹಿಂಗಿದ ಕೊಡ್ತೀವಿ ನಾವು.
Yes sir.
ಇನ್ನು ಬಾಟಮ್ ಮಾಡಿರಲ್ಲ, ಯಾಕಂದ್ರೆ ನಮ್ಮ ಫಾರ್ಮಿಗೆ ರೈತನ ಹತ್ರ ಹೋಗಿ ತಿಂದಿ ಉಂಡಿ ಬಾಟಮ್ ಮಾಡಿ ಈ ರೀತಿ ಕರು ಹಾಕ್ಲಿ ಅಂತ.
Definitely
ಯಾವನಾದ್ರು ಒಂದ ತೋರಿಸ್ಲಿ ಡಾಕ್ಯುಮೆಂಟ್, ಪ್ಯೂರ್ ಡಾಕ್ಯುಮೆಂಟ್ ಜೊತೆಗೆ, ಆಮೇಲೆ ಅದ್ರ ಜೊತೆಗೆ sexed semen, sexed semen each and every detail ಇರುತ್ತೆ, ಯಾವನ ಹತ್ರ ಇರುತ್ತೆ. ಕರ್ನಾಟಕದಲ್ಲಿ ಹಸು ಮಾರೋ ಒಂದಾದ್ರು ತೋರಿಸ್ಬಿಡ್ಲಿ, ಇದು ಬ್ರೀಡ್ ಸರ್, ಕಪ್ ಹಸು ಇದೆ, ತಲೆ ಮೇಲೆ ಹೊಟ್ಟು, ಆ ಹೊಟ್ಟು ಈ ಹೊಟ್ಟು, ಕಂಗೆ ಮೈ, ಅದು ಬರಲ್ಲ. ಹಂಗ್ ಮಾಡಿ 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 ಕರ್ನಾಟಕ ಜನ ಹಿಂದ್ ಬಿದ್ರು. ಇವತ್ತು Nisarga dairy farm ಧೈರ್ಯ ಅಂತ ಹೇಳೋದು ಇಪ್ಪತ್ತೇಳು ವರ್ಷ ಹಸು ಕೊಟ್ಟಿದೆ. ಇದೊಂದು ಎರಡು ಮೂರು ತಿಂಗಳು ಪ್ರಯತ್ನ ಪಟ್ಟರೆ ಇಪ್ಪತ್ತೆಂಟು ಸಾವಿರ ಟಚ್ ಆಗ್ಬಿಡತ್ತೆ.
definitely sir.
ಮುರೀರಿ ನಮ್ಮ ರೆಕಾರ್ಡು.
ಅದಕ್ಕೆ ಹೇಳೋದು, ಒಳ್ಳೆ ಕೆಲಸ ಮಾಡಿ. ನೋಡಿ, ಕರು ಬಂತು, ಕರು ಮಾಡ್ಲಿ, ಆದ್ರೆ ಅವ್ರಿಗೆ ಬೇಕಾ ತಳಿ ನಾನು ಕೊಡ್ತೀನಿ, ಇಪ್ಪತ್ತು ಹಸು ಬೇಕಾ ನಾನು ಕಳ್ಸ್ಕೊಡ್ತೀನಿ.
ಮಾಡಲಿ ಸರ್, ಮಾಡೋರು ಮಾಡಲಿ, ಬಟ್ ಅದೇ ನಿಯತ್ ನಿಯತ್ತಿಂದ ಮಾಡಲಿ ಸರ್. Yes sir, yes sir, hundred percent.
ಬ್ರೀಡಲ್ಲಿ ಕೆಲಸ ಮಾಡ್ಲಿ. ಎರಡು ಲಕ್ಷ ದುಡಿತೀರಾ, ಮೂರು ಲಕ್ಷ ದುಡಿತೀರಾ?
Yes sir,
ಹೌದ್ರಿ, ನಾನು ಫಾರ್ಚುನಲ್ಲಿ ಓಡಾಡ್ತೀನಿ, ನಾನು ಕೋಟಿಗಟ್ಟಲೆ ದುಡಿತೀನಿ. ಹೆಂಗೆ? ಕರ್ನಾಟಕ ಮಾತ್ರ ಅಲ್ಲ, ಇವತ್ತು ಕರ್ನಾಟಕ ಹಸು ಇವತ್ತೇ ಕೊಡೋದು ನಿಲ್ಸಿದ್ರು ನಮ್ದು ನಮ್ಮ ಭಾರತ ದೇಶದಲ್ಲಿ ಏಳು ಎಂಟು ಕಡೆ ನಾನು ಹಸುಗಳು ಹೋಗ್ತವೆ.
yes, definitely.
ಪಂಜಾಬಲ್ಲಿ ಬರ್ನಾಳಾನೇ ನಂದು ಮೂರು ಫಾರಂ ಇದಾವೆ.
Yes,
ನಮ್ಮಂಗೆ ಮಾಡ್ಬೇಕಂದ್ರೂ ಛಲ ಬೇಕು, ಸುಮ್ಮನೆ ಆಗಲ್ಲ.
ಬರಲಿ, ಯಾರು ಬೇಕಾದರೂ ಬರಲಿ.
ತಿಂಗ್ಳಿಗೆ ಹದಿನೈದು ದಿನ ಇಲ್ಲಿರ್ತೀವಿ, ಪಂದ್ಯ ದಿನ ಯಾವನಾದ್ರು ಚಾಲೆಂಜ್ ಮಾಡೋ ನಿಂತ್ಕೊಳ್ಳಿ. ಭಾಳ ಜನ ಮಾಡಿದ್ರು, ಭಾಳ ಜನ ಮಾಡಿ ಭಾಳ ಜನ ಹೋಗ್ಬಿಟ್ರು. ಆದ್ರೆ each and every ಅಲ್ಲಿಂದ ಪಂಜಾಬಿಂದ ಹೊರಟಿದ ಹಸು ಅಲ್ಲಿಂದ ಇಲ್ಲಿ ಇಲ್ಲ ಇಷ್ಟು ಹಸುಗಳಿದಾವೆ.
Definitely sir,
ಯಾವನಾದ್ರು ಹೇಳ್ಬಿಡ್ಲಿ ಲೋಕಲ್ ಹಸು ಅಂತೇಳಿ, ಅವನಿಗೆ ಎಷ್ಟು ಹೇಳ್ತೆ ಪೆನಾಲ್ಟಿ ಕೊಟ್ಬಿಡ್ತೀನಿ.
yes, ಡೆಫಿನೆಟ್ಲಿ ಸರ್, proof.
ಹುಚ್ಚರು ಸಂತೆಗೆ ಉಂಡೋಣ ಜನ ಅಂತಾರಲ್ಲ, ಹಂಗೆ ಜೀವನ. ಯಾರು ಮಾಡೋರು ಮಾಡ್ತಾ ಇರ್ತಾರೆ. ನೋಡಿ ನಮ್ಮ ತಳಿಗಳು ನೋಡಿ, ಇದು ಸೇಲ್ ಆಗಿದೆಯಲ್ಲ ಮೇಡಮ್, ಇದು ನಿನ್ನೆ ವಿಡಿಯೋ ಮಾಡಿದ್ದೆ, ಹೋಗಿದೆಯಲ್ಲ ಹುಬ್ಳಿ, ಇದು ಸೇಲ್ ಆಗಿದೆ.
ಹೌದು ಸರ್, ಹುಬ್ಳಿ. ಹೌದು, ಅದು ಪ ಹುಬ್ಳಿ.
ಇದು ಆಗಿದೆ ಅಲ್ವಾ? ಇದು ನೋಡಿ, ಒಂದು ತೊಟ್ಟು ಫೇಲ್ ಇತ್ತು ಅಂತ ಹೇಳಿದೆ, ತೊಟ್ಟು ಫೇಲ್ ಮೊಬೈಲ್ ನಾತು ತೊಟ್ಟು ಫೇಲ್ ಇದೆ ಅಂತ ಹೇಳಿದ್ದೆ, ತೊಟ್ಟು ಫೇಲ್ ಇದೆ.
ಹೌದು, ಡೆಫಿನೆಟ್ಲಿ ಸರ್. ಎಸ್ ಸರ್, ಅದು ಫೇಲು.
ಇರೋ ವಿಚಾರ ಹೇಳಿ ಮುಚ್ಚು ಮರೆ ಮಾಡುವಂಥದ್ದೇನಿಲ್ಲ.
ಹುಬ್ಳಿ.
ಆಮೇಲೆ ಇದು ಪ್ರೆಗ್ನೆನ್ಸಿ ಪ್ಲಸ್ ಮೂರು ತಿಂಗಳು ಪ್ರೆಗ್ನೆನ್ಸಿ ಮತ್ತೆ ಎಂಟು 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 ಹದಿನಾಲ್ಕು ಲೀಟರ್ ಹಾಲು, ಇದು ಸೇಲ್ ಆಗಿದೆ.
ಹಾಲು ಫಲ ಎಂಟು ಲೀಟ್ರ್ ಒಂದು ಟೈಮಿಗೆ ಹಾಲು.
ಇದು ಮೇಡಮ್ ಅದೊಂದಿದೆ ನೋಡಿ, ನಿನ್ನೆ ವಿಡಿಯೋ ಮಾಡಿದ್ದೆ, ಯಾರಿಗಿದೆ ಈ ಇದು?
ಹಾಂ, ಅದಿಲ್ಲ, ಅದು ಒಂದು ಸೇಲ್ ಆಗಬೇಕು ಸರ್, ಅದು ಒಂದು, ಇದು ಮೂರು ಸೇಲ್ ಆಗಿದೆ. ಅದೃಷ್ಟ.
ನಿನ್ನೆ ರಾತ್ರಿ ವಿಡಿಯೋ ಮಾಡಿದೆ ನೋಡಿ. ಹೀಗೆ ಹೇಳೋದು, ಒಳ್ಳೆ ವ್ಯಕ್ತಿ ಕೆಲಸ ಚೆನ್ನಾಗಿ ಮಾಡಿದಾಗ, ಕಾನ್ಫಿಡೆನ್ಸ್ ಅಲ್ಲಿ ಮಾಡಿದಾಗ ರಿಸಲ್ಟ್ ಬಂದೇ ಬರುತ್ತೆ ಅನ್ನೋ ಉದಾಹರಣೆ ಇದು.
ಡೆಫಿನೆಟ್ಲಿ.
ಓಕೆ, ಒಳ್ಳೇದಾಗ್ಲಿ ಮೇಡಮ್.
ಎಸ್,
ಇನ್ನೊಂದ್ಸಲಿ ಹಸು ತೋರಿಸಿ, ದಿಕ್ಕ ಅದಕ್ಕೆ ದಿಕ್ಕ ಇದಕ್ಕೆ ನೋಡಿ.
ನೋಡಿ ಪ್ರತಿಯೊಂದು ಹಸು ನೋಡಿ, ಇದೆಲ್ಲ ಸೇಲ್ ಆಗಿದೆ. ಇದು ನೋಡಿ, ನಾನ್ ಪ್ರೆಗ್ನೆಂಟ್ ಇದು. ಇದು ಅವಶ್ಯ, ಯಾರಿಗೆ ಅವಕಾ ಯಾರಿಗೆ ಬೇಕೋ ಅವರಿಗೆ ಅವಕಾಶ ಇದೆ.
ಚಿಕನ್ लेके आया नहीं तू?
ಇದು ನೋಡಿ, ಇಲ್ಲಿ ನೋಡಿ, ವಾವ್, ಈಗ ಜಸ್ಟ್ ಹಾಕಿದ್ದು.
ये इसको काम में नहीं होता, तेरे को काम में इंटरेस्ट नहीं तेरे को, काम में इंटरेस्ट नहीं तेरे को, जो भी काम है ना टाइम पे पक्का कर देना।
ಹೆಣ್ಗರ ಬರುತ್ತೆ, ಸೆಕ್ಸೆಡ್ ಸೆಮೆನ್ ಅಂತ ನಮಗೆ ಫುಲ್ ಹೋಪ್ ಇತ್ತು, ಆದರೂ ದೇವರಾಗೋಕ್ಕಾಗಲ್ಲ ಅಂತ ನಮ್ಮದು ಒಂದು ಪರ್ಸೆಂಟ್ ಇತ್ತಲ್ಲ, ಹಾಗಾಗಿ ನೋಡಿ hundred percent sexed semen prove ಆಯಿತು.
नहीं दो करोगे तू, तेरा काम सही नहीं छोड़, time पे बोला तो टाइम पे निकल जाना।
ನೋಡಿ
ನೋಡಿ, ಬ್ರೀಡ್ ಬಗ್ಗೆ ಕೆಲಸ ಮಾಡೋರು Nisarga dairy farm ಬನ್ನಿ.
ನೋಡಿ
ಲೋಕಲ್ ಹಸು ತಳಿ ಮಾಡೋದು ಆ ಯಾವ್ದು ತಟ್ಟು ತೋಳ ಪಳ ನೋಡ್ತಾರೆ ಅವ್ರ ಹತ್ರ ಹೋಗ್ಬಿಡಿ.
ನೋಡಿ,
ಬ್ರೀಡಲ್ಲಿ ಕೆಲಸ ಮಾಡೋರು ಮಾತ್ರ ನನ್ನ ಹತ್ರ ಬನ್ನಿ. ನನ್ನ ಮಾತಿಗೆ ಬೇಜಾರಾದ್ರೂ ಕ್ಷಮಿಸಿ, ಯಾಕಂದ್ರೆ ನಾನು ಹೇಳ್ತೀನಿ ಫ್ಯಾಕ್ಟ್ ಹೇಳ್ತೀವಿ, ರಿಯಲ್ ಫ್ಯಾಕ್ಟ್ ಹೇಳ್ತೀವಿ, ಸತ್ಯಾಂಶ ಹೇಳ್ತೀವಿ.
ಸತ್ಯವಂತ.
ಅದು ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ. ನಾವು ಆಲ್ಮೋಸ್ಟ್ ಒಂದು ದಿನಕ್ಕೆ ಎಷ್ಟೆಷ್ಟು ಹಸುಗಳು ಸೇಲ್ ಆಗ್ತವೆ ನೀವು ನೋಡಿದ್ದೀರಾ.
ಡೆಫಿನೆಟ್ಲಿ
ಒಳ್ಳೆ ಹಸು ಬೇಕಂದ್ರೆ ಬನ್ನಿ. ಆ ಥರ ಈ ಥರ ಬೇಕಂದ್ರೆ ತಟ್ಟು ತೊಳ ಪಳ ಎಲ್ಲ ಬೇಕಂದ್ರೆ ಮಂಡ್ಯ ಗಿಂಡೆ ಹೋಗಿ. ಹಾ, ಮಂಡ್ಯದಲ್ಲಿ ಒಬ್ಬ ಸೇಲ್ ಮಾಡ್ತಾನಲ್ಲ ತಟ್ಟು ತೊಳ ಪಳ ಅಂತ ಹೇಳಿ, ಅವನೇನು ಸಾಧನೆ ಮಾಡಿದ ನೋಡ್ಬೇಕು ಅವನು.
ಎಸ್ ಸರ್, ಹೌದು ಸರ್, ಡೆಫಿನೆಟ್ಲಿ ಸರ್, ಮಾಡಲಿ.
ನಮ್ಮ ಹತ್ರ ನಿಂತ್ಕೊಳ್ಳೋ ಅಂತ ನಮ್ ಗೇಟ್ ಕಾಯಿ ಯೋಗ್ಯತೆನಲ್ಲ ಮೇಡಮ್ ಅವರಿಗೆ.
ಎಸ್,
ನಮ್ಮನೆ ಗೇಟ್ ಕಾಯಿ ಯೋಗ್ಯತೆ, ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ್ರಿ, ಆಯ್ತಾ?
ಇಲ್ಲ ಸರ್, ನಾನು
ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ್ರಿ. ಓಕೆ, ಒಳ್ಳೇದಾಗ್ಲಿ.
okay, all the best friends. ನೋಡಿ, ಆರಾಮಾಗಿ ನೋಡ್ಕೊಂಡು ಯಾರಿಗೆ ಅವಶ್ಯಕತೆ ಇದೆ ಬ್ರೀಡಲ್ಲಿ ಕೆಲಸ ಮಾಡಬೇಕು ಅಂದರೆ ಅವರು ನಿಸರ್ಗ ಡೈರಿ ಫಾರ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇರೋದನ್ನೇ ಹೇಳ್ತೀವಿ. ಹಾಂ, ಡೆಫಿನೆಟ್ಲಿ ಇಲ್ಲಿಂದ ಹಸು ಕೊಡ್ತೀವಿ. ಅದೇ ಥರ ನೀವು ಸಾಕಾಣಿಕೆನೂ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ.
चिकन लेके दो किलो गोल्ड लेके जो इन वाले नहीं मैडम, क्लब जल्दी है, क्या जल्दी पिलाया।
Okay, all the best. Hello Jai sir.
हम्म।